ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಇರುವೆಯ ಪಯಣ ಅನ್ನುವಂತಹ ಒಂದು ಪೂರಕ ಪಾಠದ ಸಾರಾಂಶವನ್ನ ನೋಡಿದ್ವಿ. ಕವಿಗಳು ಮತ್ತು ಇರುವೆಯ ನಡುವೆಯ ಮಧ್ಯೆ ನಡೆದಿರುವಂತಹ ಸಂಭಾಷಣೆಯನ್ನ ಎಷ್ಟು ಸೊಗಸಾಗಿ ಅವ್ರು ಹೇಳ್ತಾರ. ಸಕ್ಕರೆ ಬೆಲ್ಲ ಡಬ್ಬದಲ್ಲಿ ಇರ್ತೀಯ, ಗೋಡೆಯಲ್ಲಿ ಇರ್ತೀಯ, ಹುಡುಗನ ಜೇಬು ಕೂಡ ಇರಂಗಿಲ್ಲ, ನೀನು ಎಲ್ಲಾ ಕಡೆ ಸುತ್ತಾಡ್ತೀಯ, ಯಾವ್ಯಾವ ಊರೊಳಗೆ ಏನೇನ್ ಕಂಡಿದೀಯ ಅನ್ನೋದು ನಿನಗೆ ಗೊತ್ತು, ಇಷ್ಟೆಲ್ಲ ಸುತ್ತಾಡ್ರೆ ನೀನು ಮತ್ತೆ ಅಲ್ಲಿ ಹೋಗ್ತಾ ಇದೀಯಾ ಅಂತ ಹೇಳಿದಾಗ, ಈಗ ಕೆಲವೊಂದು ಊರಿಗೆ ಬಸ್ಸೇ ಇರಂಗಿಲ್ಲ, ಇನ್ ಕೆಲವೊಂದು ಊರಿಗೆ ಬಸ್ ಇರ್ತಾವ. ಬಸ್ ಇಲ್ಲದೆ ಇರುವಂತ ಊರಿಗೆ ನೀನ್ ಹೇಗೆ ಹೋಗ್ತೀಯ ಅಂತ ಕೇಳಿದಾಗ, ನಾನು ನಡ್ಕೊಂಡು ಹೋಗ್ತೀನಿ, ನನ್ನ ಕಾಲಿಗೆ ಚಪ್ಪಲಿ ಕೂಡ ಇರಂಗಿಲ್ಲ, ನಾನು ಹಾಲಿನ ಬಾವಿಯನ್ನ ಅಂದ್ರೆ ಹಾಲಿನ ಲೋಟ ಗ್ಲಾಸದಲ್ಲಿ ಅಂದ್ರೆ ಲೋಟದಲ್ಲಿರುವಂಥ ಹಾಲನ್ನು ಇರುವೆನತ್ತ ಅದು ಬಾವಿ ರೂಪದಲ್ಲಿ ಕಾಣ್ತಿರತ್ತ, ಅಂತಹ ಸುತ್ತಾಡ್ತೀನಿ, ಅಂತಹ ಬಾವಿಯ ಸುತ್ತ ನಾನು ಏನ್ ಮಾಡ್ತೀನಿ ಸುತ್ತ ಹಾಕಿ ಬಂದಿದ್ದೀನಿ, ಈಗ ಮತ್ತೆ ನನ್ನ ಮನೆ ದಾರಿಯನ್ನ ನಾನು ಹಿಡಿದಿದ್ದೀನಿ ಅಂತೇಳಿ ಕವಿಗಳು ಹೇಳ್ತಾರ. ಕವಿ ಮತ್ತು ಇರುವೆ ನಡುವೆ ನಡೆದಿರುವಂತಹ ಸಂಭಾಷಣೆ ಆದ ಸಾರಾಂಶವನ್ನ ನೋಡಿದೀವಿ. ನಾವೇನ್ ಮಾಡೋಣ ಮತ್ತು ಅದಷ್ಟೇ ಅಲ್ಲದೆ ಕವಿ ಪರಿಚಯ ಕೂಡವನ್ನ ನಾವು ನೋಡಿದೀವಿ. ಈಗ ಈ ಹಿಂದಿನ ವಿಡಿಯೋದಲ್ಲಿ ನಾವೇನ್ ಮಾಡೋಣ, ಆ ಪೂರಕ ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನ ಚರ್ಚೆ ಮಾಡೋಣ ಬನ್ನಿ. 6ನೇ ತರಗತಿ ಪೂರಕ ಪಾಠ 5 ಇರುವೆಯ ಪಯಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಇರುವೆ ಯಾವ ಯಾವ ಊರುಗಳನ್ನು ನೋಡಿ ಬಂದಿದೆ? ಇರುವೆ ಯಾವ ಯಾವ ಊರುಗಳನ್ನು ನೋಡಿ ಬಂದಿದೆ? ಉತ್ತರ, ಇರುವೆ ಬಾಗಿಲ ಸಂದು, ಗೋಡೆಯ ಬಿರುಕು, ಬೆಲ್ಲದ ಡಬ್ಬ, ಹಿತ್ತಲು, ತಿಂಡಿ ಇರೋ ಹುಡುಗನ ಜೇಬು, ಹಾಲಿನ ಪಾತ್ರೆಯ ಸುತ್ತಲೂ ಹೀಗೆ ಮುಂತಾದವುಗಳನ್ನು ನೋಡಿ ಬಂದಿದೆ. ಇರುವೆ ಬಾಗಿಲ ಸಂದು, ಗೋಡೆಯ ಬಿರುಕು, ಬೆಲ್ಲದ ಡಬ್ಬ, ಹಿತ್ತಲು, ತಿಂಡಿ ಇರೋ ಹುಡುಗನ ಜೇಬು, ಹಾಲಿನ ಪಾತ್ರೆಯ ಸುತ್ತಲೂ ಹೀಗೆ ಮುಂತಾದವುಗಳನ್ನು ನೋಡಿ ಬಂದಿದೆ. ಎರಡನೇ ಪ್ರಶ್ನೆ, ಬಸ್ಸೇ ಇಲ್ಲದ ಊರಿಗೆ ಇರುವೆ ಹೋಗಿ ಬಂದದ್ದು ಹೇಗೆ? ಬಸ್ಸೇ ಇಲ್ಲದ ಊರಿಗೆ ಇರುವೆ ಹೋಗಿ ಬಂದದ್ದು ಹೇಗೆ? ಬಸ್ಸೇ ಇಲ್ಲದ ಊರಿಗೆ ಇರುವೆ ನಡೆದುಕೊಂಡು ಹೋಗಿ ಬಂದಿದೆ. ಬಸ್ಸೇ ಇಲ್ಲದೆ ಇರುವ ಊರಿಗೆ ಇರುವೆ ನಡೆದುಕೊಂಡು ಹೋಗಿ ಬಂದಿದೆ. ಮೂರನೇ ಪ್ರಶ್ನೆ, ಹುಡುಗನ ಜೇಬಿನತ್ತ ಇರುವೆ ಹೋಗಿದ್ದೇಕೆ? ಹುಡುಗನ ಜೇಬಿನತ್ತ ಇರುವೆ ಹೋಗಿದ್ದೇಕೆ? ಉತ್ತರ, ಹುಡುಗನ ಜೇಬಿನತ್ತ ಹತ್ತಿರ ತಿಂಡಿ ಇರುವುದರಿಂದ ಇರುವೆಯು ಹೋಯಿತು. ಹುಡುಗನ ಜೇಬಿನತ್ತ ಹತ್ತಿರ ತಿಂಡಿ ಇರುವುದರಿಂದ ಇರುವೆಯು ಹೋಯಿತು. ನಾಲ್ಕನೇ ಪ್ರಶ್ನೆ, ಹಾಲಿನ ಲೋಟವು ಇರುವೆಗೆ ಹೇಗೆ ಕಾಣಿಸುತ್ತದೆ? ಹಾಲಿನ ಲೋಟವು ಇರುವೆಗೆ ಹೇಗೆ ಕಾಣಿಸುತ್ತದೆ?
ಹಾಲಿನ ಲೋಟವು ಇರುವೆಗೆ ಬಾವಿಯಂತೆ ಕಾಣಿಸುತ್ತದೆ. ಹಾಲಿನ ಲೋಟವು ಇರುವೆಗೆ ಬಾವಿಯಂತೆ ಕಾಣಿಸುತ್ತದೆ. ಐದನೆಯ ಪ್ರಶ್ನೆ, ಇರುವೆ ಯಾವುದನ್ನು ಬಂಡೆ ಬೆಟ್ಟ ಎಂದು ಹೇಳುತ್ತಿದೆ? ಇರುವೆ ಯಾವುದನ್ನು ಬಂಡೆ ಬೆಟ್ಟ ಎಂದು ಹೇಳುತ್ತಿದೆ? ಇರುವೆಯು ಸಕ್ಕರೆಯನ್ನು ಬಂಡೆ, ಬೆಲ್ಲವನ್ನು ಬೆಟ್ಟ ಎಂದು ಹೇಳುತ್ತದೆ. ಇರುವೆಯು ಸಕ್ಕರೆಯನ್ನು ಬಂಡೆ, ಬೆಲ್ಲವನ್ನು ಬೆಟ್ಟ ಎಂದು ಹೇಳುತ್ತಿದೆ. ಆರನೆಯ ಪ್ರಶ್ನೆ, ಇರುವೆಯ ಕಣ್ಣಲ್ಲಿ ಸಣ್ಣ ಸಂಗತಿಗಳು ಹೇಗೆ ಬೃಹತ್ತಾಗಿ ಕಾಣುತ್ತವೆ ಎಂಬುದನ್ನು ಉದಾಹರಣೆ ಸಹಿತ ವಿವರಿಸಿ. ಇರುವೆಯ ಕಣ್ಣಲ್ಲಿ ಸಣ್ಣ ಸಂಗತಿಗಳು ಹೇಗೆ ಬೃಹತ್ತಾಗಿ ಕಾಣುತ್ತವೆ ಎಂಬುದನ್ನು ಉದಾಹರಣೆ ಸಹಿತ ವಿವರಿಸಿ. ಇರುವೆ ಕಣ್ಣಿಗೆ ಸಕ್ಕರೆಯು ಬಂಡೆಯಂತೆ, ಬೆಲ್ಲವು ಬೆಟ್ಟದಂತೆ, ಹಾಲಿನ ಲೋಟ ಬಾವಿಯಂತೆ ಬೃಹತ್ತಾಗಿ ಕಾಣುತ್ತಿದೆ. ಇರುವೆ ಕಣ್ಣಿಗೆ ಸಕ್ಕರೆಯು ಬಂಡೆಯಂತೆ, ಬೆಲ್ಲವು ಬೆಟ್ಟದಂತೆ, ಹಾಲಿನ ಲೋಟ ಬಾವಿಯಂತೆ ಬೃಹತ್ತಾಗಿ ಕಾಣುತ್ತಿದೆ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಇರುವೆಯ ಪಯಣ ಪಾಠದ ಪ್ರಶ್ನೋತ್ತರಗಳನ್ನು ಚರ್ಚೆಯನ್ನು ಮಾಡಿದ್ದೀನಿ. ಇರುವೆ ಮತ್ತು ಕವಿಗಳ ಮಧ್ಯೆ ಇರುವಂತಹ ಸಂಭಾಷಣೆನ ಪೂರಕ ಪಾಠದಲ್ಲಿ ನಾವು ನೋಡಿದ್ದೀವಿ. ಹಿಂದಿನ ವಿಡಿಯೋದಲ್ಲಿ ಸಾರಾಂಶ. ಹಿಂದಿನ ವಿಡಿಯೋದಲ್ಲಿ ನಾವೇನು ಮಾಡೋಣ, ಪ್ರಶ್ನೋತ್ತರಗಳನ್ನು ನೋಡಿದ್ದೀವಿ. ನಿಮಗೆ ಏನಾದರೂ ಇದರಲ್ಲಿ ಗೊಂದಲಗಳಿದ್ದರೆ ಕಾಮೆಂಟ್ ಬಾಕ್ಸ್ದಲ್ಲಿ ತಿಳಿಸ್ಬೋದು. ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮತ್ತೆ ಮಾಡುತ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.